ಏ ಕಲ್ಲ ಪ್ರಭಾಕರ ಭಟ್ಟ ನಿನ್ನ ಏನು ಅಂತ ತಿಳ್ಕೊಂಡಿದ್ಯಾ ಏನಂತ ತಿಳ್ಕೊಂಡಿದ್ಯಾ ಇಲ್ಲಿ ನೋಡ್ತಿರೋರಿಗೆ ಹೇಳ್ತಾ ಇದ್ದೀನಿ ದಯವಿಟ್ಟು ನನ್ನ ಸ್ನೇಹಿತರಿಗೆ ನಾನೊಬ್ಬ ಜಾತ್ಯತೀತವಾದಿ ಚಿಂತಕ ಪತ್ರಕರ್ತ ಒಬ್ಬ ಬರಹಗಾರ ನನ್ನ ಬಾಯಲ್ಲಿ ಕೆಟ್ಟ ಮಾತುಗಳು ಬರಬಾರ್ದು ಸಿಟ್ಟಾಗಬಾರ್ದು ಅದಕ್ಕೋಸ್ಕರ ನಾನು ಇಷ್ಟು ಸಮಯ ಸುಮ್ಮಿದ್ದೆ ಮುಸಲ್ಮಾನರ ಹೆಣ್ಣು ಮಕ್ಕಳ ಬಗ್ಗೆ ಹೆಂಗೋ ಮಾತಾಡಿದ್ಯಾ ನೀನು ಹೆಂಗ್ ಮಾತಾಡ್ತೀಯ ನೀನು ಮುಸಲ್ಮಾನರಿಗೆ ಬಳಿಗೆ ಎದ್ರೆ ಗಂಡಸ್ರು ಬೇಕಾ ಹಾ ನಿನಗೂ ಹೆಣ್ಮಕ್ಳಿದಾಳ ನಿನ್ನ ಮಕ್ಕಳಿಗೆ ಅವ್ರಿಗೂ ಬೇಕಾ ಬಳಿಗೆ ಎದ್ದು ಕೂಡಲೇ ಒಂದು ಗಂಡಸ ಬೇಕಾ ಏನ್ ಮಾತಾಡ್ತಾ ಇದೀಯಾ ಆದ್ರೂ ಮೇನ್ ನಾನು ಹೇಳ್ತಿರೋದು ಈ ಕಾಂಗ್ರೆಸ್ನವ್ರಿಗೆ ಹೇಳ್ತಾ ನಾನು ಭಾರಿ ನಾನು ನೋಡ್ಬಿಡ್ತಿದ್ದೀನಿ ಬಹುಶಃ ನೀವು ಕಾಂಗ್ರೆಸ್ ಅಥವಾ ಕಾಂಗ್ ಆರ್ ಎಸ್ ಎಸ್ ನೀವು ಹಾ ನಿಮಗೆ ಒಬ್ರನ್ನ ಎದುರಿಸೋ ಧೈರ್ಯ ಇಲ್ಲ ನಿಮಗೆ ಎನ್ ಆರ್ ಸಿ ವಿಷಯದಿಂದ ಹಿಡಿದು ನಾವು ಅಷ್ಟೇ ಹೋರಾಟಗಾರರು ನಮ್ಮನ್ನ ಮುಂದೆ ಭಾಷಣಕ್ಕೆ ಬಿಟ್ಟು ಉಪಯೋಗಿಸ್ಕೊಂಡ್ರಿ ಬಿಟ್ರೆ ನಿಜವಾಗ್ಲೂ ದೇಶದ ಪರ ಒಂದು ಇದ್ದವ್ರಿಗೆ ನೀವು ಒಂದು ಸ್ಥಾನಮಾನ ಕೊಟ್ರ ಅಥವಾ ನಿಮ್ಮ ಕೆ ಪಿ ಸಿ ಸಿ ಆಫೀಸ್ನಲ್ಲಿ ಒಂದು ಟೀ ಕೊಟ್ರ ಒಂದು ಕಾಫಿ ಕೊಟ್ರ ಏನಿಲ್ಲ ಎಲ್ಲ ಒಂದೇ ನೀವು ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ರು ಏನಂತ ಹೇಳಿದ್ರು ಒಂದ್ಸರಿ ದೇವಸ್ಥಾನದ ದೇವಸ್ಥಾನದೊಳಗೆ ಬಂದಾಗ ದೇವಸ್ಥಾನ ಅಪವಿತ್ರ ಆಗಿದೆ ಕಲಶ ಚೇಂಜ್ ಮಾಡಬೇಕು ಗೋಮೂತ್ರ ಹಾಕಿ ಶುದ್ಧ ಮಾಡಬೇಕು ಅಂತ ಹೇಳಿದ್ರು ನೆನಪಿದೆಯಲ್ಲ ತಮಗೆಲ್ಲರಿಗೂ ನೋಡಿದ್ರೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಇದೇ ಯುವಟಿ ಅವರು ಇದೇ ಕಲ್ಲಡ್ಕ ಪ್ರಭಾಕರ್ ಭಟ್ಟ ಧೂ ನಾಯಿ ಇಬ್ಬರು ಒಟ್ಟಿಗೆ ಕೂತ್ಕೊಂಡಿದ್ದಾರೆ ನಿಮಗೆ ಕಾಂಗ್ರೆಸ್ ಅವರಿಗೆ ನೈತಿಕತೆ ಇದೆಯಾ ನಿಮಗೆ ಯಾವತ್ತು ನಿಮ್ ಬುದ್ಧಿ ಗೊತ್ತಾಯ್ತು ಅಂತ ಅಂದ್ರೆ ಈ ಬಾಬರಿ ಮಸೀದಿ ವಿಚಾರ ಮತ್ತೆ ಈ ಅಯೋಧ್ಯೆ ರಾಮ ಮಂದಿರ ಕಟ್ಟೋ ಅಂತ ವಿಚಾರದಲ್ಲೇ ಗೊತ್ತಾಯ್ತು ಸೋನಿಯಾ ಗಾಂಧಿ ಅವರು ಬಂದು ಬೆಳ್ಳಿ ಇಟ್ಟಿಗೆ ಕೊಡ್ತಾರೆ ಮೋದಿ ಹೋಗ್ಬಿಟ್ಟು ಹೋಮದಲ್ಲಿ ಕೂರದಂತೆ ನೀವು ಕಾಂಗ್ರೆಸ್ ಅಲ್ಲ ಕಾಂಗ್ ಆರ್ ಎಸ್ ಎಸ್ ನೀವು ಬಾರಿ ನೋವಾಗ್ತಾ ಇದೆ ನನ್ಗೆ ಬಾರಿ ನೋವಾಗ್ತಿದೆ ಕಲ್ಲಡ್ಕ ಪ್ರಭಾಕರ ಭಟ್ಟ ಜಾಸ್ತಿ ಹಾಡಕ್ ಹೋಗ್ಬೇಡ ಜಾಸ್ತಿ ಹಾಡಕ್ ಹೋಗ್ಬೇಡ ನನಗೆ ಹೇಳ್ತಾ ಇದ್ದೀನಿ ತಲೆ ಏನಾದರೂ ಕೆಟ್ತು ಅಂತ ನೀನು ನನ್ನ ಇನ್ನೊಂದು ಮುಖ ನೋಡಿಲ್ಲ ನೀನು ಇನ್ನೊಂದು ಮುಖನ ನೀನು ನೋಡೇ ಇಲ್ಲ ನಿನ್ನವರು ಎಷ್ಟು ಸಾರಿ ನಾಲ್ಕು ಬಾರಿ ಹಲ್ಲೆ ಮಾಡಿದರು ನಾಲ್ಕು ಸಾರಿ ನನ್ನನ್ನು ಕೊಲೆ ಮಾಡ್ಲಿಕ್ಕೆ ನೋಡಿದರು ಎಲ್ಲ ಮಾಡಿದ್ರು ನಾನು ಇವತ್ತು ಒಬ್ಬಂಟಿಯಾಗಿ ಓಡಾಡ್ತೀನಿ ನನ್ನ ಹುಡುಗರು ಹೇಳ್ತೀರ ಅಣ್ಣ ನಾವು ನಿಮ್ಮ ಜೊತೆ ಬರ್ತೀವಿ ನಮಗೆ ರಾತ್ರಿ ನಿಮ್ಮ ಜೊತೆ ತಿರ್ಗಡ್ಲಿಕ್ಕೆ ಹೆದರಿಕೆ ಆಗುತ್ತೆ ಅಂತ ನೀವು ರಾತ್ರಿ ಒಬ್ಬರೇ ಹೋಗೋದು ಹೆದರಿಕೆ ಆಗುತ್ತೆ ನಿಮ್ಮ ಜೊತೆ ಬರ್ತೀನಿ ಅಂತ ಆದರೂ ಕೂಡ ನಾನು ಹೋಗಲ್ಲ ಏಯ್ ಸತ್ಯಕ್ಕೆ ತಲೆ ಬಾಗ್ತಾ ಇದ್ದೀವಿ ನಾವು ಸತ್ಯಕ್ಕೆ ತಲೆ ಬಾಗ್ತಿದ್ದೀವಿ ಅಂತೇಳಿ ಅರ್ಥ ಆಯ್ತಲ್ಲ ನೀನು ಇದೇ ಥರ ಆಡೋಕ್ ಹೋಗಬೇಡ ನೀನು ಇದೇ ಥರ ಆಡೋಕ್ ಹೋಗಬೇಡ ನೀನು ಇದೇ ಥರ ಆಡಿದರೆ ಹಾ ನಿನ್ನ ಕಲ್ಲಡ್ಕದಲ್ಲಿ ಕತ್ತರಿಸ್ಬಿಟ್ಟು ಕಲ್ಲಡ್ಕದ ಬೀದಿ ನಾಯಿಗಳಿಗೆ ಆಗ್ಬಿಡ್ತಾನೆ ಈ ವಿನೋದ್ ಶೆಟ್ಟಿ ಆಯ್ತು ಬಿಡು ಏನು ಎದರ್ಸ್ತಿಯಾ ಸರಿ ನನ್ನ ವಿಡಿಯೋಗಳನ್ನು ಎಲ್ಲಾ ಡಿಲೀಟ್ ಮಾಡಿಸ್ತೀಯಲ್ಲ ನೀನು ಡಿಲೀಟ್ ಮಾಡಿಸ್ತಿಯಲ್ಲ ಸತ್ಯ ಎದುರಿಸುವಂತ ಧೈರ್ಯ ಇಲ್ಲ ನಾಲಾಯಕ್ ನನ್ನ ಮಗನ ಈ ಒಂದು ವಯಸ್ಸಾದ ಬುದ್ಧಿಯಲ್ಲಿ ಚಿಕ್ಕ ಮಕ್ಕಳಿಗೆ ಬುದ್ಧಿ ಹೇಳ್ಕೊಂಡು ಬದುಕೋ ಬದ್ಲು ಹ ನಿನ್ನ ಸ್ವಾರ್ಥಕ್ಕೋಸ್ಕರ ಹೊಟ್ಟೆ ನಾಟಕ ಆಡ್ಕೊಂಡು ಬರ್ತಿದ್ಯಾಲ ನಾಚಿಕೆ ಆಗಲ್ವಾ ಏನು ಮಾಡ್ತೀಯ ನೀನು ಈ ವಿಡಿಯೋ ಬಿಟ್ಟಿದ್ದೀನಿ ಮೇಲ್ಗಡೆ ನನ್ನ ನಂಬರ್ ಇರುತ್ತೆ ಅಡ್ರೆಸ್ ಹಾಕ್ತೀನಿ ನೀನು ನಿನ್ನ ಚೇಲಗಳು ಏನು ಕಿತ್ಕೊಂತೀರ ಕಿತ್ಕೊಳ್ಳಿ ನೀವು ನನಗೂ ಭಾರಿ ಬೇಜಾರಾಗಿದೆ ಮುಸ್ಲಿಮ್ ಹೆಣ್ಮಕ್ಳು ನೀನ್ಗೆ ಏನೋ ಮಾಡಿದ್ದಾರೆ ಹಾಂ ಅಲ್ಲಿ ಕಲ್ಲಡ್ಕದಲ್ಲಿ ನಿನಗೆ ಓಡಾಡಲಿಕ್ಕೆ ನರ ಇಲ್ಲ ನಿನಗೆ ಮುಸ್ಲಿಮರ ಚೆನ್ನಾಗಿ ಇಟ್ಕೊಂಡಿದೆಯಾ ದುಡ್ಡು ಇಟ್ಕೊಟ್ಕೊಂಡು ಮಸೀದಿಗೆ ಎಲ್ಪ್ ಮಾಡಿಕೊಂಡು ಅದೆಲ್ಲ ಗೊತ್ತಿದೆ ನಮಗೆ ಮುಚ್ಕೊಂಡಿರಬೇಕು ಮುಚ್ಕೊಂಡಿರಬೇಕು ಅರ್ಥ ಆಯ್ತಲ್ಲ ಇನ್ನೊಂದು ಸಾರಿ ಏನಾದರೂ ಸಮಾಜದ ಸ್ವಾಸ್ಥ್ಯವನ್ನು ಏನಾದ್ರು ಕೆಡಿಸ್ಲಿಕ್ಕೆ ಬಂದರೆ ವಿನೋದ್ ಶೆಟ್ಟಿನ ನೀನು ಇನ್ನೊಂದು ಮುಖ ನೋಡ್ತೀಯ ನೀನು ಎಲ್ಲ ಮಾಡ್ಬಿಟ್ಟೆ ಅಮ್ಮ ನನ್ನ ಫೀಲ್ಡಿಗೆ ಬಂದಿದ್ದು ಏನು ನಿನ್ನ ದೊಡ್ಡ ಸಾಚ ಅಲ್ಲ ನೀನು ಸಾಕ್ಬಿಡ್ತೀನಿ ನನ್ನ ಮಗನೇ ಜೈ ಭೀಮ್ ಜೈ ಹಿಂದ್ ಜೈ ಕರ್ನಾಟಕ ಮಾತೆ ಒಂದೇ ಮಾತರಂ ಭಾರತ್ ಮಾತಾ ಕಿ ಜೈ